Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು, ಸಾರಿ, ಬೆಳಿಗ್ಗೆ ಎಲ್ಲ 11 ಓ ಕ್ಲಾಕ್ ಆಗ್ತಾಯಿದೆ. ಸೊ 11 ಓ ಕ್ಲಾಕಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಅಮಾವಾಸ್ಯೆ, ಹಾಗಾಗಿ ಸೊ ಮನೆಯಲ್ಲಿ ಹೋಳಿಗೆ ಮಾಡ್ತಾಯಿದ್ದಾರೆ. ಇನ್ನು ಬೆಳಿಗ್ಗೆ ನಾನು ಸ್ವಲ್ಪ ಲೇಟ್ ಮಾಡಿ ಎದ್ದು ಫ್ರೆಶ್ ಅಪ್ ಆಗಿ ನಾಷ್ಟ ಮುಗಿಸ್ಕೊಂಡು ಅದಾದಮೇಲೆ ಏನಿಲ್ಲ, ಒಂದು ಪಿಕ್ಚರ್ ಹತ್ತಿತ್ತು, ಮೂವಿ, ಬೆಸ್ಟ್ ಮೂವಿ ಹತ್ತಿತ್ತು, ಅದನ್ನು ನೋಡ್ತಾ ಕೂತ್ಕೊಂಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಈಗ ಅಮ್ಮ ಅಡುಗೆ ಮಾಡ್ತಾಯಿದ್ದಾರೆ. ಸೊ ಅಡುಗೆ ಅಂತೂ ಫಿನಿಶ್ ಆಗಿದೆ. ಸೊ ಹೋಗಿ ಊಟ ಮುಗಿಸ್ಕೊಂಡು ಇವತ್ತು ನಮ್ಮ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಊರಿಗೆ ಹೋಗ್ತೀವಿ. ಬಂದು 4 ಡೇಸ್ ಆಯಿತು, ಹೇಗಾಯಿತು ಅಂತ ಗೊತ್ತೇ ಆಗಲಿಲ್ಲ. ಯಾಕಂದರೆ ಇಲ್ಲಿ ಬಂದಮೇಲೆ ದಿನಗಳು ಹೇಗೆ ಹೋಗುತ್ತೆ ಅಂತ ಗೊತ್ತೇ ಆಗಲ್ಲ. ಅಲ್ಲಿಷ್ಟು ಕೂತು ಇಲ್ಲಿಷ್ಟು ಕೂತು ಮಾತಾಡೋದು, ಆಮೇಲೆ ರೆಸ್ಟ್ ಮಾಡೋದು. ಸೊ ಈ ಟೈಮ್ನಲ್ಲಿ ಟೈಮ್ ಹೇಗಾಯಿತು ಅಂತ ಗೊತ್ತೇ ಆಗಲಿಲ್ಲ. ಸೊ ಹಾಗಾಗಿ ಈಗ ಅಪ್ಪಂದು ಸ್ಕೂಲ್ ಕೂಡ ಸ್ಟಾರ್ಟ್ ಆಗ್ತಾಯಿದೆ. ಸೊ ಹಾಗಾಗಿ ನಾವು ನಾಳೆ ಹೋದ್ವಿ ಅಂತಂದರೆ ಮತ್ತೆ ಹೋಗಿ ಸ್ವಲ್ಪ ಹೋಮ್ವರ್ಕ್ ಇದ್ದರೂ ಮಾಡಿಸ್ಬೋದು. ಅವ್ರು ಇಲ್ಲಿ ಬಂದಮೇಲೆ ಹೋಮ್ವರ್ಕ್ ಮಾಡೋದೇ ಇಲ್ಲ, ಓದೋದಂತೂ ಮುಟ್ಟೋದೇ ಇಲ್ಲ. ಹಾಗಾಗಿ ಒಂದೆರಡು 2 ಡೇಸ್ ಎಲ್ಲ ನಡೆಯುತ್ತೆ ಬಿಡು, ಆಮೇಲೆ ಹೋಮ್ವರ್ಕ್ ಮಾಡಿಸ್ರೆ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ಹಾಗಾಗಿ ಈಗ ಹೋಗಿ ಪೆಂಡಿಂಗ್ ಇರುತ್ತೆ, ಅಪ್ಪು ತುಂಬ ಹಠ ಮಾಡ್ತಾನೆ ನೋಡಿ. ಹಾಗಾಗಿ ಈಗ ಸ್ವಲ್ಪ ನಾವು ಬೇಗ ಜಲ್ದಿ ಹೋದ್ವಿ ಅಂತಂದರೆ ಅವ್ರನ್ನ ಹೋಮ್ವರ್ಕ್ ಮಾಡಿಸ್ಬೋದು, ಅದಕ್ಕಾಗಿ. ಸೊ ಇವಾಗ ಒಂದು 2 ಅವರ್ಸ್ ಬಿಟ್ಟು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಬನ್ನಿ ಈಗ ಹೋಗಿ ಊಟ ಮುಗಿಸ್ಕೊಂಡು ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೋಗಬೇಕು. ನಾಳೆ ಊರಿಗೆ ಹೋಗಬೇಕು. ಬಟ್ ಇವತ್ತು ನಾವು ಇಲ್ಲಿಂದ ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಹೋಗಿ ಅದಾದಮೇಲೆ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಅದಾದಮೇಲೆ ಆ ಕಡೆ ಊರಿಗೆ ಹೋಗಬೇಕು. ಬರಬಾರ್ದು, ಬಂದು 4 ಡೇಸ್ 10 ಡೇಸ್ ಆದರೂ ಸಾಲಲ್ಲ, ಯಾಕಂದರೆ ಹೇಗೆ ಟೈಮ್ ಹೋಗುತ್ತೆ ಅಂತ ಗೊತ್ತೇ ಆಗಲ್ಲ. ಹಾಗಾಗಿ ಈಗ ಮಾಡಿ ಬೇರೆ ಆಗಿಬಿಟ್ಟಿದೆ, ಮಳೆ ಯಾವಾಗ ಬರುತ್ತೋ ಗೊತ್ತೇ ಇಲ್ಲ. ಬಟ್ ಅಷ್ಟೊತ್ತಿಗೆ ನಾವು ಪ್ಯಾಕಿಂಗ್ ಮುಗಿಸ್ಕೊಂಡು ಅಪ್ಪು ಅಮ್ಮನ ಕರ್ಕೊಂಡು ಮನೆಗೆ ಹೋಗಿ ರೆಸ್ಟ್, ಅಲ್ಲಿ ಹೋಗಿ ಅಲ್ಲಿ ಕೂಡ ಸ್ವಲ್ಪ ಬಟ್ಟೆ ಪ್ಯಾಕ್ ಮಾಡಿಕೊಂಡು ಈಗ ಇವತ್ತು ಪ್ಯಾಕಿಂಗ್ ಕೆಲಸ ಕಂಪ್ಲೀಟ್ ಆಯಿತು ಅಂದರೆ ಮತ್ತೆ ನಾವು ಊರಿಗೆ ಹೋಗೋದಕ್ಕೆ ತುಂಬ ಈಸಿ ಆಗುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಗೈಸ್, ನಾನು ಹೋಗಿ ಊಟ ಮುಗಿಸ್ಕೊಂಡು ಅದಾದಮೇಲೆ ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಇನ್ನು ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅದಾದಮೇಲೆ ಸೊ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ ಅಲ್ಲಿಂದ ಬರುವಾಗಲೇ. ಬಟ್ ಬರೋಷ್ಟೊತ್ತಿಗೆ ನಮ್ಮ ಅತ್ತೆ ಪೂಜೆನ ಮಾಡಿಬಿಟ್ಟಿದ್ರು. ಆಮೇಲೆ ಲಕ್ಷ್ಮೀ ಪೂಜೆಗೆ ಪೂಜೆ ಮಾಡಿದರು. ಹಾಗೆ ಕ್ಯಾಲೆಂಡ್ರು ಕೂಡ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಕ್ಯಾಲೆಂಡ್ರು ಕೂಡ ತೊಗೊಂಡು ಬಂದು ಪೂಜೆ ಮಾಡಿದ್ರು. ಸೊ ನಾನು ಬರೋಷ್ಟೊತ್ತಿಗೆ ಎಷ್ಟು ಪೂಜೆ ಮಾಡಿಬಿಟ್ಟಿದ್ರು. ನಾನೇನು ಅಂದ್ಕೊಂಡೆ, ಸಾಯಂಕಾಲ ಬಂದಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಬಟ್ ಅವರು ವೆಯ್ಟ್ ಮಾಡಿಲ್ಲ. ಬಟ್ ನಾನು ಬರ್ತೀನೋ ಇಲ್ವೋ ಅಥವಾ ನಾಳೆ ಬರ್ತೀನೋ, ಈ ಥರ ಎಲ್ಲ ಆಗುತ್ತೆ ಒಂದೊಂದು ಸಾರಿ. ಅಲ್ಲಿ ಹೋಗಿರ್ತೀನಿ, ನನಗೆ ಯಾವ ಟೈಮ್ನಲ್ಲಿ ಎಲ್ಲಿಗೆ ಹೋಗ್ತೀನಿ, ಏನು ಮಾಡ್ತೀನಿ ಅಂತೇಳಿ ನನಗೆ ಗೊತ್ತಿರಲ್ಲ. ಬಟ್ ಅದು ಸಡನ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ಅವರು ನನ್ನ ಮೇಲೆ ಡಿಪೆಂಡ್ ಆಗಿರಲ್ಲ. ಬಟ್ ಕೆಲವೊಂದು ಕೇಳ್ತಾರೆ, ನಾನು ಕೂಡ ಹೇಳ್ತೀನಿ. ಸೊ ಅವರು ನಾನು ಬರೋಷ್ಟೊತ್ತಿಗೆ ಪೂಜೆ ಕೂಡ ಮುಗಿಸ್ಬಿಟ್ಟಿದ್ರು. ಇನ್ನು ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಹೋಳಿಗೆನ ಮಾಡಿದರು. ಸೊ ಹಾಗಾಗಿ ಇನ್ನು ನೈಟು ಬೇರೆ ಪೂಜೆನ ಮಾಡೋದಿರುತ್ತೆ, ಅದಕ್ಕೋಸ್ಕರ ಸೊ ಮಾಡಿದ್ರಲ್ಲ, ಹಾಗಾಗಿ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇನ್ನು ಹಾರ ಬಂದುಬಿಟ್ಟು ಯಜಮಾನ್ರು ಹೊರಗಡೆಯಿಂದ ತೊಗೊಂಡು ಬಂದಿದ್ದಾರೆ. ಇದು ಸಡನ್ಲಿ ಇಷ್ಟಾದರೂ ಸಿಕ್ಕಿದೆ. ಬಟ್ ಈ ದೀಪಾವಳಿಯಲ್ಲಿ ಇಷ್ಟು ಕೂಡ ಸಿಗಲ್ಲ. ಬಿಫೋರ್ ಹೇಳಿದ್ವಿ ಅಂತಂದರೆ ಮಾಡಿರ್ತಾರೆ, ಬಟ್ ನಾವು ಬಿಫೋರ್ ಹೇಳಿಲ್ಲ. ಸೊ ಸಡನ್ನಾಗಿ ಇಷ್ಟೇ ಸಿಕ್ಕಿದೆ, ಇರಲಿ ಇಷ್ಟಕ್ಕೆ ಪೂಜೆ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ಇಷ್ಟೇ ಪೂಜೆ ಮಾಡಿ ಬಿಟ್ಟಿದ್ದಾರೆ. ಸೊ ಇಲ್ಲಿಂದ ಎಲ್ಲ ದೀಪಾವಳಿಯ ಹೊಸ ದಿನಗಳು ಸ್ಟಾರ್ಟ್ ಆಯಿತು. ಎಲ್ರಿಗೂ ಒಳ್ಳೆಯದಾಗಲಿ. ಓಕೆ ಫ್ರೆಂಡ್ಸ್, ಅಲ್ಲಿಂದ ಬಂದಮೇಲೆ ಪೂಜೆದು ವಿಡಿಯೋನ ಮಾಡ್ಕೊಂಡಿದ್ದೆ, ಬಟ್ ಅದನ್ನು ಕೂಡ ತೋರಿಸಿದ್ದೀನಲ್ಲ. ಹಾಗಾಗಿ ಅದಾದಮೇಲೆ ಊಟ ಮುಗಿಸ್ಕೊಂಡು ಮಲ್ಕೊಂಡೆ. ಮಲ್ಕೊಂಡೋಳೆ ನಾನು 6 o'clockಗೆ ಎದ್ದಿದ್ದೀನಿ. ಬಟ್ ತುಂಬ ಟಯರ್ಡ್ ಅನಿಸ್ತಾಯಿತ್ತು, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಬಟ್ ನಾನು ಜಲ್ದಿ ಏಳಬೇಕು ಅಂತ ಅಂದ್ಕೊಂಡೆ, ಬಟ್ ನಾನು ಏಳೋಷ್ಟೊತ್ತಿಗೆ 6 o'clock. Oh my god, ಎಷ್ಟೊತ್ತನ ಮಲ್ಕೊಂಡಿದ್ದೀನ ಅಂತ ಹೇಳ್ಬಿಟ್ಟು ಅನ್ನಿಸ್ತಿತ್ತು. ಸೊ ಹಾಗೇ ಇವಾಗ ಮಷಿನ್ ಪೂಜೆ ಕೂಡ ಮಾಡಿದೆ. ಅಂದರೆ ನಾನು ಟೈಲರಿಂಗ್ ಮಾಡ್ತೀನಲ್ಲ, ಹಾಗಾಗಿ ಸ್ವಲ್ಪ ಮಷಿನ್ ಪೂಜೆ ಮಾಡಿದೆ. ಹಾಗೆ ಕೆಲವೊಂದು ವೆಹಿಕಲ್ಸ್ ಪೂಜೆ ಕೂಡ ಮಾಡಿದೆ. ಸೊ ಇವಾಗ ಏನಿಲ್ಲ. ಸೊ ಇವಾಗ ನಮ್ಮ ಅತ್ತಿಗೆ ಮನೆಗೆ ಹೋಗಿ ಬರಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಅಲ್ಲಿ ಹೋಗಿ ಭೇಟಿ ಆಗಿ ಅದಾದಮೇಲೆ ಮನೆಗೆ ಬಂದು ಸೊ ಪಟಾಕಿ ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಹೊಡೆದೇ ಇಲ್ಲ ನಾನು, ಅದಕ್ಕೋಸ್ಕರ ಇವತ್ತು ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೋಸ್ಕರ ಸ್ವಲ್ಪ ಎತ್ತಿಟ್ಟಿದ್ರು, ಅದನ್ನು ತಗೊಂಡು ಇವತ್ತು ನಾನು ಹೊಡಿತೀನಿ. ಹಾಗಾಗಿ ಅಪ್ಪು ಅಮ್ಮು ಇಲ್ಲ, ಅವರಲ್ಲಿ ನಮ್ಮಮ್ಮನ ಮನೇಲಿದ್ದಾರೆ, ಅದಕ್ಕೋಸ್ಕರ. ಸೊ ಇವಾಗ ನಾನು ಪಟಾಕಿ ಹೊಡೆಯೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಒಂದು 1.5 ಅವರ್ ಬಿಟ್ಟು ಹೊಡಿತೀನಿ. ಓಕೆ, ಸೊ ಇವಾಗ ಜಸ್ಟ್ ಪೂಜೆ ಅಂತೂ ಆಯಿತು. ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ, ಏನು ಅಷ್ಟೊಂದು ಏನು ಮಾಡೇ ಇಲ್ಲ ನಾನು. ಜಸ್ಟ್ ಸಿಂಪಲಾಗಿ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇನ್ನು ನಮ್ಮ ಹೊಲದಲ್ಲಿ ಬೆಳೆದಂಥದ್ದು ಹತ್ತಿ ಬೆಳೆದಿದ್ವಿ, ಬಟ್ ಅದರದ್ದು ಒಂದು 4 ಚೀಲ ಆಗಿತ್ತು. ಹಾಗಾಗಿ ನೇಗೆ ಜಸ್ಟ್ ತೊಗೊಂಬಂದು ಹೊರ್ಗಡೆ ಇಟ್ಟು ಹೋದರು.
ಏ ಸುರ್ ಸುರ್ ಬತ್ತೀಯ ರಾಜ್ ನಾ ಇಲ್ಲಿಗ ಒಂದು ಹಚ್ಚು, ನೀ ಹಚ್ಚು, ಹಚ್ಚ ಹತ್ತಿ.
ಏ ರಿಯಾಂಕಾ, ಬಾರ ಇಲ್ಲಿ.
ಎಲ್ಲ ಮಾಡಬೇಕು ಮಮ್ಮ. ಮತ್ತೆ ಹಚ್ರಿ. ಅವ್ವ, ನನ್ನ ಕಡೆ ಒಕ್ಕಟ್ಬೇಡ್ರಿ. ನಮ್ಮ ಅತ್ತೆ ಅದೇ ಹಿಂಗೆ ಬೆಳಗು.
ಏ ತೋರೇ. ತೋ. ಏ ನೇತ, ಏ ಬಾರ.
ಮೈ ಮೇಲೆ ಹಾಕ್ತಿರಲ್ರಿ.
ಮೈ ಮ್ಯಾಗ ಆ ಕಡೆ ನಿಂತಿರ್ತಿ.
ಹಾಂ. ದೀಪದಿಂದ ದೀಪವ ಹಚ್ಚಬೇಕು ಮಾನವ. ಗ್ಯಾರ.
ಬಂದು ಬಂದಿ ಬಂದಿ.
ಅವನಿಗೆ ಸುರ್ಸುರ್ ಬತ್ತಿ ಹಚ್ಕೊಡು.
ಎಲ್ಲಿ ಕೊಡ್ಲಿ?
ಆ ಡಬ್ಬಾಗಿದ್ರು.
ಚಿತ್ರಗಾನು.
ಹ್ಞೂ.
ಹಚ್ಚಿ ಕೊಡ್ಲಿ ನೇತ? ಹಾಂ, ಹಚ್ಚಿ ಕೊಡ್ಲಿ? ಹಚ್ಚಲು ಬರ್ತಾ? ಹಚ್ಚಿ ಕೊಡ್ಲೆ? ಹಚ್ಚಿ ಕೊಡ್ತೀನಿ ತಾಯಿ ನಿನ್ ಕೈಯಾಗ.
ಎಷ್ಟು ಹಚ್ತೀರಿ ತುಪ್ಪ?
ಏನಾಯ್ತು?
ಫ್ರೆಂಡ್ಸ್, ಇನ್ನು ಮೇಲ್ಗಡೆ ಬಾಡಿಗೆಗಿದ್ದಾರಲ್ಲ, ಅವ್ರ ಮಕ್ಕಳು ಕೆಳಗಡೆ ಬಂದಿದ್ದರು. ನಾವು ಪಟಾಕಿ ಹೊಡಿತಾ ಇದ್ವಿ. ಸೊ ಅವನನ್ನು ಕೂಡ ಕರೆದಿದ್ವಿ. ಅವನು ಬಂದ, ಏನೋ ನಾನು ಹೊಡಿತೀನಿ ಅಂತ ಹೇಳ್ಬಿಟ್ಟು ಬಂದ. ಬಟ್ ಸುರ್ಸುರು ಬತ್ತಿ ಹಿಡಿಯೋದಕ್ಕೆ ಎಷ್ಟು ಕಷ್ಟ ಆಯಿತು ಅವನಿಗೆ, ತುಂಬ ಭಯ ಪಡ್ತಾಯಿದ್ದ. ಅದಾದಮೇಲೆ ನಮ್ಮ ಅತ್ತೆ ಅವನಿಗೆ ಹಚ್ಚಿಕೊಟ್ಟು ಹಿಂಗೆ ಹಿಡಿಬೇಕು, ಹಿಂಗೆ ಮಾಡಬೇಕು ಅಂತ ಹೇಳಿ ಹೇಳಿದ್ರು. ಅವನು ಅವಾಗ ಆರಾಮ್ಸೆ ಆಗಿ ಸುರ್ಸುರು ಬತ್ತಿ, ಆಮೇಲೆ ಕೆಲವೊಂದು ಚಟ್ ಚುಟ್ ಪಟಾಕೀಸ್ ತಗೊಂಬಂದಿದ್ವಿ, ಅದನ್ನು ಕೂಡ ಹೊಡೆದ. ಬಟ್ ಮಕ್ಕಳು ಹೆದರ್ತಾರೆ, ಬಟ್ ತುಂಬಾ ಹೆದರ್ತಾರೆ. ಅಪ್ಪು ಅಮ್ಮು ಇದ್ದರೆ ಅವರು ಹೆದರ್ತಾ ಇರಲಿಲ್ಲ, ಆರಾಮ್ಸೆಯಾಗಿ ಹೊಡಿತಾಯಿದ್ರು. ಅವರು ಅಮ್ಮನ ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ. ಬಟ್ ಅವ್ರ ಶೇರ್ ಏನಿದೆ ಇಲ್ಲಿಂದ ತೊಗೊಂಡೋಗಿ ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ.
ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಎಷ್ಟೇ ಪಟಾಕಿಗಳು ಬೇರೆಯವ್ರ ಮನೆ ಮುಂದೆ ಬೇರೆ ಕಡೆ ಹೊಡೆದ್ರೆ ಸಂತೋಷ ಆಗಲ್ಲ, ಬಟ್ ನಮ್ಮ ಮನೆ ಮುಂದೆ ನಾವು ಪಟಾಕಿ ಹೊಡೆದ್ರೆ ಮಾತ್ರ ನನಗೆ ಸಂತೋಷ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲರೂ ಸೇರಿ ಒಂದಷ್ಟು ಪಟಾಕಿನ ಹೊಡೆದ್ವಿ.
ಸೊ ಇಯರಿಂಗ್ಸ್ ಹಾಕ್ಕೊಂಡಿದ್ನಲ್ಲ, ತುಂಬ ಇದು ಏನಿದೆ ಕಿವಿ ತುಂಬ ಬ್ಯಾನ್ ಆಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ಬಿಚ್ಚಿಟ್ಟಿದ್ದೀನಿ ಅಷ್ಟೇ. ಹಾಗಾಗಿ ಸೊ ಪೇನು ಜಾಸ್ತಿ ಹೆವಿದು ಇಯರಿಂಗ್ಸ್ ನಡೆಯಲ್ಲ, ಅಷ್ಟೇ ಸಿಂಪಲ್ ಆಗಿರೋದನ್ನು ನಾನು ವೇರ್ ಮಾಡ್ತೀನಿ. ಅದಕ್ಕೋಸ್ಕರ ಒಂಥರ ಅನ್ನಿಸ್ತಾ ಇದೆಯಲ್ಲ. ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಊಟ ಆಯಿತು. ಸೊ ಅಲ್ಲಿಂದ ಬಂದಮೇಲೆ ಸ್ವಲ್ಪ ಪಟಾಕಿ ಹೊಡೆದೆ. ಮೇಲ್ಗಡೆ ಇದ್ರಲ್ಲ ಅವರು ನಾವು ಸೇರಿ ಮಸ್ತಾಗಿ ಪಟಾಕಿ ಹೊಡೆದ್ವಿ. ಸೊ ಇಷ್ಟೊತ್ತನ ನಮ್ಮ ಅತ್ತೆ ಕೂಡ ಕರ್ಕೊಂಡೆ ನಾನು, ಯಾಕಂದರೆ ಅವರು ಯಾವಾಗಲೂ ಲೈಫ್ನಲ್ಲಿ ಎಂಜಾಯ್ ಮಾಡಿರೋದು ಸ್ವಲ್ಪ ಕಡಿಮೆನೇ. ಹಾಗಾಗಿ ಅವ್ರನ್ನ ಕರ್ಕೊಂಡು, ಮಕ್ಕಳನ್ನ ಕರ್ಕೊಂಡು ನಾನು ಪಟಾಕಿ ಹೊಡೆದೆ. ಹಾಗಾಗಿ ಇಷ್ಟೊತ್ತನ ಆಯಿತು. ಅದಾದಮೇಲೆ ಊಟ ಮುಗಿಸ್ಕೊಂಡ್ವಿ. ಸೊ ಊಟ ಮುಗಿಸ್ಕೊಂಡು ಈಗ ಟೈಮ್ ಬಂದುಬಿಟ್ಟು 10 ಆಗ್ತಾಯಿದೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.